ಈ ಊರಾಗ ಏನ ಆದ್ರೂ ನಾನ ಬೇಕು, ಸತ್ತಾಗೂ ನಾನ ಬೇಕ, ಮದ್ವ್ಯಾಗೂ ನಾನ ಬೇಕ, ಮುಂಜಿ ಮಾಡಾಗೂ ನಾನ ಬೇಕ. ಅವ್ನವ್ನ ಎಲ್ಲದಕ್ಕೂ ಈ ಮೈಲಾರಿನ ಬೇಕ್ರಿ. ಅಲ್ಲಲ್ಲ, ಇಲ್ಲೊಂದು ಯಾವ್ದೋ ಒಂದು ಮಗ್ಗಲ್ಕೊಂದು ಬಾಳೆಹಣ್ಣಿನಂತ ಒಂದು ಹುಡುಗಿನತೈತ್ಲ, ಅವ್ನ ಹುಡುಗಿ ನೋಡ್ಲಾಕ ಗುಡ್ಡ ಕಾಣಿಸ್ತೈತಿ. ಒಂದಿಟ ಸ್ವಲ್ಪ ಹೆಲ್ಪ್ ಮಾಡಿ ಒಂದು ಸೆಲ್ಫಿ ತಗೋನು ರೀ ಬಯಾರ.
ಹಾ ಹೇಳ್ರಿ ಕಾಕಾರ.
ಏನ್ ಮಾಡ್ಬೇಕಂದ್ರ ಕಾಕಣ, ಇದಾಗಿನ ಹೋರಿ ಬೇರೆ, ಈ ಹೋರಿ ಬೇರೆ ಐತಿ, ಅದು ಹಳಿ ಹೋರ್ ಐತಿ ಅದು. ಹಾ,
ಏನ
ನಿಮಗೆ ಏನಾರ ಮಾಡ್ಬೇಕನ್ರಿ?
ಬರೋದು ಈಗ ಬಂದ ಮಾಡಾಕ ನಿಂತವ. ಏ ಏನದು ಮಾಡೋದು?
ಇನ್ನ ಬೆಳ್ತನಕ ಮಾಡೋದೈತಿ.
ಅದ ಏನು ಮಾಡೋದು?
ಸಹಾಯ.
ಹೌದ್ರಿ, ನಮಗ ಸಹಾಯ ಮಾಡ್ಬೇಕಾಗೈತ್ರಿ. ತಗೋರಿ ಒಂದ್ ಸ್ವಲ್ಪ ಬರ್ರಿ ಮುಂದಕ್ಕೆ.
ಇವನು ಕಲಾಸ್.
ಈ ಅಡ್ರೆಸ್ ಎಲ್ಲಿ ಬರ್ತ ಹೇಳ್ರಿ ಒಂದ್ ಸ್ವಲ್ಪ.
ಈಕಿಗೆ ನಾ ಓದ್ಲಕ್ ಬರುದಿಲ್ಲ ತೆಗ್ಸಿ ನಾನು ವೀಕ್ನೆಸ್ ಬಿಟ್ಟು ಕೊಡಬಾರ್ದು ಈಕಿಗೆ. ಮೇಡಮರ, ಈ ಅಡ್ರೆಸ್ ಎಲ್ಲಿ ಬರಂಗಿಲ್ರಿ, ಅದ ಇದ್ದಲ್ಲೇ ಇರ್ತೈತಿ.
ಹಾ
ನಾವ ಅಲ್ಲಿ ಹೋಗ್ಬೇಕಾಯ್ತಿ, ಅದು ಹೋಗ್ಲಿ, ನೀವು ಎಲ್ಲಿ ಹೋಗ್ಬೇಕಾಯ್ತಿ ಅದನ್ನ ಹೇಳ್ರಿ ನನಗೆ.
ಬಪ್ಪರ್ರೆ ಮಗನ, ಅವ ಬಂದು ಚಾಪೆ ಬುಡಕ್ ಆಡಿ ಹೋದ, ಇವ ರಂಗೋಲಿ ಬುಡಕ್ ಹಾಡಾಕ ಬಂದ ನೀವ. ಓಯ್, ಅದನ್ನ ಸರಿಯಾಗಿ ಹಿಡಿದು ಓದ್ ನೋಡಿ ಹೇಳ್ರಿ ಒಂದ್ ಸ್ವಲ್ಪ ಏನದ
ಕುರ್ಕುರಿ ಅದಾವೇನ್ರಿ?
ಮೇಡಮರ, ಒಂದಿಟ ಹುಡುಗಿ ಕೂಟೈತಿ, ಆಕಿಗೆ ಯಾನ್ ಗೊತ್ತಾಗೋದಿಲ್ಲ, ಒಂದಿಟ ಮೇಕೈ ಮುಟ್ಟಿ ಮಜಾ ಮಾಡೋಣ. ಮೇಡಮರ, ಒಂದಿಟ ಕೈ ತರ್ರಿ ಅಲ್ಲಿ ನಿಮ್ಮದ.
ಅದು ಎಲ್ಲಿ ಬರ್ತ ಫಸ್ಟ್ ಅದನ್ನ ಹೇಳ್ರಿ, ಆಮೇಲೆ ಅದನ್ನ ಹೇಳ್ತೀನಿ.
ನಿಮಗೆ ಸೀದಾ ಅಡ್ರೆಸ್ ಓದ್ ಬರ್ತಾನೆ, ಕೈ ತರ್ರಿ ಅಲ್ಲಿ.
ಏ ಕೈ ಕೊಡ್ಬೇಕನ್ರಿ ಅಂತ ತಗೋ.
ನೋಡ್ರಿ, ಹಿಂಗ ಸೀದಾ ಹೋದ್ರಂದ್ರ ಅಲ್ಲಿ ಪುಟಾಣಿ ಒಂದ್ ಬರ್ತೈತಿ, ಮತ್ತ ಈ ಕಡೆ ಹೋದ್ರ ಅಂತಂದ್ರ ಗೌಡ್ರ ಒಂದ್ ಬರ್ತೈತಿ, ಮತ್ತ ಈ ಕಡೆ ಮ್ಯಾಕ್ ಹೋದ್ರಂದ್ರ ಮ್ಯಾಲ್ಗಡೆ ಒಂದ್ ಬರ್ತೈತ್ರಿ, ಮತ್ತ ಈ ಕಡೆ ಹೋದ್ರಂದ್ರ ಕುಂಬಾರ ಒಂದ್ ಬರ್ತೈತಿ.
ಇದು ಅಲ್ರಿ, ಇದು ಅಲ್ರಿ, ಏ ಇದು ಅಲ್ರಿ.
ಇದು ಅಲ್ಲ, ಈಗ ನಾವ್ ಎಲ್ಲಾ ಕಡೆ ಸುತ್ತಾಕಿ ಎಲ್ಲಿ ಬಂದ್ ನಿಂತಿದ್ದು ಗೊತ್ತೈತೇನ್ರಿ ನಿಮ್ಗೆ?
ಎಲ್ಲಿ ಬಂದ್ ನಿಂತೀವ್ರಿ?
ಸಾಲಿ ಓಣ್ಯಾಗ ಬಂದ್ ನಿಂತಿದೀವ್ರಿ.
ಕರೆಕ್ಟ್ ರೀ, ಕರೆಕ್ಟ್ ಅಡ್ರೆಸ್ ನೋಡ್ರಿ, ಇದ ನಾವು ಹೋಗೋ ಅಡ್ರೆಸ್.
ಅಲ್ಲ, ಅದ ಏನೋತಾರಲ್ಲ, ಎಲ್ಲಾ ಸುತ್ತಿ ಮೈಲಾರ್ಕ್ ಬಂದ್ರತ ಇಟ್ಟೋತಕ ಮತ್ತೆ ಎಲ್ಲ ಕಡೆ ಊರೆಲ್ಲ ಸುತ್ತಾಕ್ಸ್ ಮತ್ತೆ ಇಲ್ಲೇ ತಗೊಂಬಂದೆ ನಾನು.
ಹಾ ಹಿಡ್ಕೋ ಹಿಡ್ಕೋ ಹಿಡ್ಕೋ.
ಯಾನ್ ಹಿಡ್ಕೋದ, ಯಾನ್ ಹಿಡ್ಕೋದ, ಯಾನ್ ಹಿಡ್ಕೋದ? ಯವ್ವ, ನೀನು ಬರ್ತಕ್ಕ ನನ್ ಮೈಯಾಗ ವೀರಭದ್ರ ಬಂದ ನವ್ವ. ಇನ್ನು ನೀ ಹಿಂಗ ಮಾಡ್ದತ್ತಂದ್ರ ದುರ್ಗವ್ವ, ದ್ಯಾಮವ್ವ, ಕರಿಯವ್ವ, ಬಿಳ್ಯವ್ವ, ಹಸ್ರವ್ವ, ನೀಲವ್ವ ಎಲ್ಲಾರು ಬರ್ತಾರ ಯವ್ವ. ಮುಗೀತು, ಆಯ್ತು, ಇನ್ನ ಮುಗುದಿಲ್ಲ
ಹಿಡ್ಕೋ, ಕೈ ಹಿಡ್ಕೋ. ಮೇನ್ ಪಾಯಿಂಟ್ ಸ್ವಿಚ್ ಆಫ್ ಆತದ,
ಮೇಡಮರ.
ಮಾತಾಡಕ್ ಆಗೋಲ್ಲ ನಾವು, ಸ್ವಿಚ್ ಆತ.
ಯಾರಿಗೆ
ಹಿಡ್ಕೋ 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 ಹಿಡ್ಕೋ, ಹಾ ಹಿಡ್ಕೋ ಹಿಡ್ಕೋ.
ಮೇಡಮರ? ಮೇಡಮರ,
ಹೇಳ.
ನನ್ನ ಹೆಸರ ಮೈಲಾರಿ ಅಂತ ಹೇಳ್ರಿ.
ಹಾ,
ನಾನ ನಿಮಗೆ ಮಾಡವ ಸಹಾಯ ರೀ.
ಏನ್ ಮಾಡ್ತಿ? ಹೆಂಗ?
ಹಾ
ನಾ ಬೇರೆ ತಿಳಿದಿದ್ನ ಅಪ್ಪಿ, ಬಾಳ ನೋವಾಗೈತೇನು?
ಹ್ಞೂ, ನೋವಾಗೋದೇನ? ಯಾರ್ ಬೇಕೆಲ್ಲ ಆಗೈತಿ ಈಗ.
ಹೌದಾ?
ಹ್ಞೂ, ಅಯ್ಯ, ಕಣ್ಣು ಕಾಣಿಸ್ತಾವ?
ಎಲ್ ಬಿಡ. ಹಾ, ನನಗೆಲ್ಲಾ ಕಾಣಿಸ್ತಾವ.
ನಾ ಎಷ್ಟೋ ತಕ ಕೂಟಿ ಅದೇತ್ ಮಾಡಿದ್ನೆ.
ಇಲ್ಲ, ನಾ ಹಂಗ ತಮಾಷೆ ಮಾಡ್ದೆ.
ಹ್ಞೂ,
ಅಂದಂಗ ಈ ಊರಾಗ ವಾಲಿಕಾರ ಮೈಲಾರಿ ಅಂದ್ರ ನೀವಾನ?
ಹಾ ನೋಡ್ರಿ, ನಾನು ವಾಲಿಕಾರ್ ಮೈಲಾರಿ ಅಂದ್ರ ನೀವು ರೀ?
ನಾವ್ರಿ ಈ ಊರಿಗೆ ಈ ಊರಿಗೆ
ಹಾಂ ಹಾಂ ಹಾಂ,
ಈ ಊರಿಗೆ ಕಲ್ಸಾಕ ಬಂದಿರೋ ಟೀಚರ್ ಅದಿನ್ನ, ಸಾಲಿ ಕಲ್ಸಾಕ ಬಂದಿರೋ ಟೀಚರ್.
ಟೀಚರ್ ಅದಿರ? ಆ ಹಿಂಗ್ರ? ಹಂಗಾದ್ರ ನಾನ ನಿಮಗೆ ಮಾಡಾವ
ಮಾಡ್ತಿ? ಏನ್ ಮಾಡ್ತಿ?
ಸಹಾಯ ರೀ, ಸಹಾಯ.
ಚಿಕ್ಕಳ್ಳ ಮಮ್ಮ, ಯಾಕೋ ಮೈಯಾಗ ಹುಷಾರಿಲ್ಲ. ಬಂದಿನ್ ಬಿಡ, ಎಲ್ಲಿ ಒಳಮಳ ಬರ್ಲಿ, ಮತ್ತೀಗೇನ್ ಮಾಡೋಣ?
ಮೇಡಮರ, ನೀವು ಯಾರ ಕಡವಾರ್ಕರೆ ಇಲ್ಲಿ ಬರ್ದದು ಒದ್ದದು ಯಾರ ಮುಂದೆ ಹೇಳ್ಬೇಡ.
ಓ,
ಮತ್ತೆ
ಯಾರು ನೋಡಿಲ್ಲಲ್ಲ, ಪಾಪ.
ಏ ಏ ಏ, ಯಾವ
ಏ, ಯಾರು ನೋಡಿಲ್ಲ ಹುಡುಗರ? ನಮ್ಮ ಹುಡುಗನ್ ಮರ್ಯಾದೆ ಯಾರ ಮುಂದನು ಕಳಿಬೇಡ. ಆ ಕಿಸ್ ಕೊಟ್ಟಿ?
ಶಾಣೆ ಇದೆ ಅಂತ ಹೇಳಿ.
ಮತ್ತ ಹಂಗಾರ ನಾ ಬರುದು ಈಗ ಬಂದಿನ, ಕಿಸ್ ಗೀಸ್ ಎಲ್ಲ ಚಾಲು ಮಾಡಿಬಿಟ್ಟಿಲ್ಲ.
ನಿಮಗೆ ಯಾರ ಮುಂದೆ ಹೇಳ್ಬೇಡ ಅಂತ ತಲ್ಲಾತೀನಿ, ಅದಕ್ಕೆ ನಿಮಗೆ
ಕೊಟ್ಟೆನಾ? ಚೀ ಕಳ್ಳ. ಮತ್ತೆ ಆಗ್ತಡ ಯಬಸ್ ಯಬಸ್
ಮದುವೆ ಅದು.
ನೀರ್ನ ಬಿಸ್ಕೆಟ್.
ಬುಲ ಬುಲ್ಲ ಬುಲ್ಲ ಬುಲ್ಲ
ಯಬಸ್ ಯಬಸ್.
ನೀನ ನನ್ನ ಬುಲ್ಲ ಬುಲ್ಲ. ಕುಣಿತಾಳೋ ಈಕಿ ಕುಣಿತಾಳ, ನೆಲಕ ಕಾಲ್ ಹತ್ತದ ಕುಣಿತಾಳ. ಎತ್ ಕುಣಿತಿ ಕುಣಿ ಕುಣಿ. ಕುಣಿತಾಳೋ ಈಕಿ ಕುಣಿತಾಳ, ನೆಲಕ ಕಾಲ್ ಹತ್ತದ ಕುಣಿತಾಳ. ಕುಣಿತಾಳೋ ಈಕಿ ಕುಣಿತಾಳ, ನೆಲಕ ಕಾಲ್ ಹತ್ತದ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಚಿಕ್ಕಿ ಜಿಗದಂಗ ಜಿಗಿತಾಳ. ಮೇಕಪ್ಪ ಮಾಡುಕೊಂತ ಮಾಡುತ್ತಾಳ ಹುಡುಗಿ ಬರೋಬರಿ 1.5 ತಾಸ. ಬಾಳ್ ಮಾಡ್ತಾಳ ಈಕಿ, ಬಾಳ್ ಮಾಡ್ತಾಳ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದು ಬರು ಕೂಸ. ಪೌಡರ್ ಅಣಿ ಹತ್ತು ಪೌಡರ ಆಡ್ತಾರ ನಮ್ಮ ಹುಡುಗೂರ. ಹುಡುಗೂರ ನಮ್ಮ ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ. ಏನಾರ ಅಂತಾರ ಮೈ ಮ್ಯಾಗ ಬರತಿ ಹುಡುಗಿ ನೀ ದೊಡ್ಡ ಜಗಳ ಕಟ್ಟಿ. ಇನ್ನೇನು ಬಹಳ ದಿವಸ ಉಳದಿಲ್ಲ ಆಗಾಕ ಬಂತೀದಿ ಆಂಟಿ. ಅಕ್ಕ ಕಟ್ಟಿಯೋ ಕಟ್ಟಿ ಬರತಾಳೋ ಈಕಿ ಬರತಾಳ, ಆಂಟಿ ಅಂತಾರ ಬಡಿಯಾಕ ಬರತಾಳ. ಬರತಾಳೋ ಈಕಿ ಬರತಾಳ, ಆಂಟಿ ಅಂತಾರ ಸಿಟಿಗೆ ಬರತಾಳ. ಲಾ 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 ಲಾ.
ಬರ್ರಿ, ಹೋಗುಣ್ ಬರ್ರಿ.
ಹೋಗುಣ್ರಿ. ನಿಮ್ಗೆ ಏನ್ರ ಬೇಕಾದ್ರೆ ಸಹಾಯ ಬೇಕಾದ್ರೆ ಕರೀರಿ, ಯಾವತ್ತೂ ಬರ್ತೇನೆ.
ಏನಾತ?
ಇನ್ನ ಬೆಳ್ತಾನಕ ಐತಿ ಶಕ್ತಿ ಇಲ್ಲ.
ಆ?
ಇನ್ನ ಬೆಳ್ತಾನಕ ಶಕ್ತಿ ಇಲ್ಲ.
ಐತಿ.
ಹ್ಮ್.
ಐತಿ.
ಐತಿ.
ನನ್ನಲ್ಲಿ ಶಕ್ತಿ ಉಂಟು.
ನನ್ನಲ್ಲಿ ಫುಲ್ ಉಂಟು. ಏ ಮರಾಯ, ಶಕ್ತಿ ಹಾಕಿಲ್ಲ, ಇನ್ನ ಬೆಳ್ತಾನಕ ಐತಿ. ಈಗ ಸಣ್ಣ ಶಕ್ತಿ ಇಲ್ಲ.
ನನ್ನಿಂದಲೇ ಮಣ್ಣಾಗಲಿ.
ಹಾ.
ಹುಡುಗರ ಕಡೆ ಹೋಗ್ಬೇಕ್ ನಾನು.
ಹೋಗ್ಬೇಕಾ?
ಹಾ, ಸಾಲಿಗ್ ಹೋಗ್ಬೇಕ್ ಮೊದಲು.
ನಿಮ್ಗೆ ಯಾರು ಬೇಕಾದ್ರೆ ಹೇಳ್ರಿ, ನಾ ಬಂದು ಮಾಡ್ತೀನಿ.
ಮಾಡಕ ಬರ್ರಿ.
ನೀವು ಮಾಡೇ ಬರುನು.
ಮತ್ತೆ ನಿಮ್ಮನ್ನ ಕರೀಲಾರ ಮತ್ತೆ ಯಾರನ್ನ ಕರಿಬೇಕಾ?
ಕರೀರಿ ಕರೀರಿ, ನಿಮಗೆ ಬಂದು ನಾ ಸಹಾಯ ಮಾಡ್ತೀನಿ.
ಬರ್ತೀರಲ್ಲ?
ಟಾಟಾ.
ಟಾಟಾ.
ಬಾಯ್ ಬಾಯ್.
ಟಾಟಾ.
ಟಾಟಾ.